ಗದಗ ಜಿಲ್ಲೆ ರೋಣ ಪಟ್ಟಣದ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರೋಣದ ವತಿಯಿಂದ ವಿಶ್ವ ಮಾದಕ ವಸ್ತು ದಿನಾಚರಣೆಯ ಕಾರ್ಯಕ್ರಮವನ್ನು ನೆರವೇರಿಸಿದರು. ಗೌರವಾನ್ವಿತ ತಾಲೂಕಿನ ಯೋಜನಾಧಿಕಾರಿಗಳಾದ ಮಹಾಬಲೇಶ್ವರ ಪಟಗಾರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ದುಶ್ಚಟದಿಂದ ಆಗುವಂತಹ ಪರಿಣಾಮಗಳು, ಅದರಿಂದ ಬರುವಂತಹ ಕಾಯಿಲೆಗಳ ದೂರವಿರುವಿಕೆ ಯುವಕರ ಪಾತ್ರ ಮಹತ್ತರವಾದದ್ದು. ಯುವಕರು ದುಶ್ಚಟದಿಂದ ದೂರವಿರಬೇಕೆನ್ನುವ ಸಂದೇಶವನ್ನು ಕಾಲೇಜಿನ ಯುವಕರಿಗೆ ಮನಮುಟ್ಟುವ ರೀತಿಯಲ್ಲಿ ಮಾಹಿತಿ ನೀಡಿದರು. ಅದೇ ರೀತಿಯಾಗಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ ಡಾಕ್ಟರ್ ವೀರೇಶ್ ಸತ್ತಿಗಿರಿಯವರು ನಮ್ಮ ಸಮಾಜವು ಉತ್ತಮವಾಗಿ ಇರಬೇಕಾದರೆ ಯುವಕ ಮತ್ತು ಯುವತಿಯರ ಪಾತ್ರ ಪ್ರಮುಖವಾದದ್ದು. ಕುಟುಂಬದ ಕಲಹಗಳು ಮತ್ತು ಆರ್ಥಿಕ ಹಿಂಜರಿತದ ಬಗ್ಗೆ ಕಾಲೇಜು ವಿದ್ಯಾರ್ಥಿಗಳಿಗೆ ಮನಮುಟ್ಟುವ ಹಾಗೆ ತಿಳಿಸಿದರು. ಕಾಲೇಜಿನ ಮುಖ್ಯ ಅತಿಥಿಗಳಾದ ಬನಶಂಕರಮ್ಮ ಉಪನ್ಯಾಸಕರು ಯೋಜನೆ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ಶ್ರೀ ಬಾಳಪ್ಪ ಕಳಕಣ್ಣನವರ್, ವಲಯದ ಮೇಲ್ವಿಚಾರಕರಾದ ರಾಘವೇಂದ್ರರವರು ಸ್ವಾಗತಿಸಿದರು. ತಾಲೂಕಿನ ಕೃಷಿ ಮೇಲ್ವಿಚಾರಕರಾದಂತಹ ಶಂಭುಲಿಂಗ ಅವರು ನಿರೂಪಿಸಿದರು. Rudrappa Hebballi, NKST4 news bureau, Ron.
ಕೊಟ್ಟರೆ ಅದು ಕಡಿಮೆ ಆಗ್ತೈತಿ, ಆದ್ರೆ ನಾವು ಕೊಡಬಾರ್ದಲ್ಲಿ. ಅವಾಗ ನಾವೇನು ಮಾಡಬೇಕು? ಅವರನ್ನ ಬೇರೆ ಕೆಲಸಕ್ಕೆ ಉಪಯೋಗ ಮಾಡ್ಕೋಬೇಕು. ಅವ್ರು ಶಿಕ್ಷಕರಾಗಿದ್ದರಿಂದ ಅವ್ರನ್ನ ಏನು ಮಾಡಿದ್ರು, ಬೇರೆ ಈಗ ಇಂಥ ವಿದ್ಯಾರ್ಥಿಗಳಿಗೆ ಅವ್ರ ಜೋಡಿ ಮಿಂಗಲ್ ಆಗಕ್ಕೆ ಬಿಟ್ರು, ಹಾಗೂ ಅಲ್ಲಿ ಮ್ಯೂಸಿಕ್ ಕಲಿಯೋಕೆ ಬಿಟ್ರು, ಹಾಗೂ ಕೆಲವೊಂದು ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನ ಮಾಡಲು ಬಿಟ್ರು. ಅವತ್ತು ಆ ಒಂದು ಕಾರ್ಯಕ್ರಮವನ್ನ ಓಂ ಶಾಂತಿ ಅವರು ಸಂಯೋಜನೆ ಮಾಡಿದ್ರು. 21 ದಿನದೊಳಗೆ ಅವ್ರು ಹೆಂಗಾಗಿ ಬಂದಿದ್ರಪ್ಪ ಅಂತಂದ್ರೆ ಕಂಪ್ಲೀಟ್ ಡ್ರಿಂಕ್ಸ್ ಅನ್ನ ಬಿಟ್ಟು ಒಬ್ಬ ಸನ್ಮಾರ್ಗಿಯಾಗಿ ಅವ್ರು ಬಂದಿದ್ರು. ಮೊನ್ನೆ ನಾವು ಯೋಗ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅವರು ನಾವು ಯೋಗ ಗುರುಗಳ ನಮಗವರು ಅಂತ ಶಿಕ್ಷಕರು ತಮ್ಮ 40 ಈಗ ಸುಮಾರು 39-50 ವರ್ಷದವರಿಗೆ ಅವರೆಲ್ಲ ಡ್ರಿಂಕ್ಸ್ ಬಿಟ್ಟು ಅವರ ಮಾರ್ಗದರ್ಶನವನ್ನ ಇವತ್ತು ನಾವು ಪಡಿತಾ ಇದ್ದೀವಿ. ಯಾಕೆ ಏನ ಕತಿ ಹೇಳಿನಿ ಅಂತಂತಂದ್ರೆ, ಹಂಗೆ ಯಾರು ಬೇಕಾದಾರು ಇದರಿಂದ ಹೊರಗೆ ಬರಲು ಸಾಧ್ಯ ಐತಿ. ನಿಮ್ಮ ಮನೆಯೊಳಗೂ ಎಲ್ಲರೂ ಇರ್ತಾರ, ಡ್ರಿಂಕ್ಸ್ ಮಾಡೋರು ಇರ್ತಾರ, ಎಲ್ಲರೂ ಇರ್ತಾರ. ಅಂಥವ್ರಿಗೆ ಆ ಡ್ರಿಂಕ್ಸ್ ಮಾಡೋದನ್ನ ತಪ್ಸಕ್ಕೆ ಕೆಲವೊಂದು ರೂಟ್ಗಳನ್ನ ಹುಡುಕ್ಬೇಕು. ಅಂಥ ರೂಟ್ಗಳ ಏನಂದ್ರ, ನೀವು ಮನ್ಯಾಗ ಅದಿರಿ, ನಿಮ್ಮ ಕಡೆಯಿಂದ ಏನು ಮಾಡಕ್ ಸಾಧ್ಯ ಐತಿ? ನಿಮ್ಮ ಅಪ್ಪ ಯಾರಿಗಾರ ಏ ಮಾಡ್ಬೇಡ ಅಂತಂದ್ರೆ ಅವ್ರು ಏನಂತಾರ? ಬೈತಾರ. ಏ ಹೊಲೆ ಅವ್ನು ಏನು ಹೇಳ್ತೀಯ, ಏ ಹೋಗ್ಬೇ ನೀ ಏನು ಹೇಳ್ತೀಯ ಅಂತ ಬೈತಾರ. ಬೈತಾರ ಇಲ್ಲೋ? ಅವಾಗ ನೀವೇನ್ ಮಾಡ್ತೀರಿ? ಸುಮ್ಮನೆ ಆಗ್ತೀರಿ. ಮತ್ತು ನೀವು ಬುದ್ಧಿ ಹೇಳೋದು ಹೆಂಗೆ ಅವ್ರಿಗೆ, ಬಿಡಿಸೋದು ಹೆಂಗೆ? ಈಗ ಹೊರಗಲ್ಲಂತೂ ಸಾಧ್ಯ ಇಲ್ಲ. ನಶಾ ಕೇಂದ್ರ ಮುಕ್ತಿ, ನಶಾ ಮುಕ್ತಿ ಕೇಂದ್ರಗಳಂತ ಅದಾವು. ಆ ಮುಕ್ತಿ ಕೇಂದ್ರಗಳನ್ನ ಅಲ್ಲಿ ಕಳಿಸಿದ್ರ ಸ್ವಲ್ಪ ಖರ್ಚಾಗ್ತೈತಿ. ಎಷ್ಟು ಸಲ ಅವ್ರನ್ನ ಕಳಿಸ್ತೀರಿ?
ಅವ್ರು ಬಿಡದೇ ಇದ್ರ ಒಂದು ಸಲ ಈಗ ನಾ ಶಿಕ್ಷಕರ ಕತೆ ಹೇಳಿನಲ್ಲ, ಹಂಗೆ ಒಂದ್ಸಲ ಬಿಟ್ರೆ ಬಿಟ್ಟು ಹೋಗ್ಬಿಡುತ್ತೆ. ಒಂದ್ಸರಿ ಬಿಡದೇ ಇದ್ರ ಮತ್ತೆ ಹೆಂಗೆ ಮಾಡ್ತೀರಿ? ಮತ್ತೆ ಬೇರೆ ದಾರಿನ ಹುಡುಕಬೇಕು. ಬೇರೆ ದಾರಿ ಹುಡುಕೋದು ಏನಂದ್ರೆ, ನಾನು ನಮ್ಮ ಹೋದ ಸಲ ಈ ಒಂದು ಕಥೆಯನ್ನು ನಾನು ಹೇಳಿದ್ದೆ, ಮತ್ತೆ ಆ ಕಥೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮೂರಲ್ಲಿ ಶಿಕ್ಷಕರು ವಾಲಿ ಶಿಕ್ಷಕರಂತ ಇದ್ರು, ಈಗ ಆಲ್ರೆಡಿ ರಿಟೈರ್ಡ್ ಆಗಿದ್ದಾರೆ. ಆ ವಾಲಿ ಶಿಕ್ಷಕರು ಹೆಂಗಿದ್ರಪ್ಪ ಅಂದ್ರೆ, ಬಡತನ ಇದ್ದಂಥ ವಿದ್ಯಾರ್ಥಿಗಳಿಗೆ ಅವರೇ ನೋಟ್ಬುಕ್ ಪೆನ್ನ ತಂದು ಕೊಡ್ತಿದ್ರು ಆ ಟೈಮಲ್ಲಿ. ಅವಾಗ ಇಷ್ಟು ಈಗೇನು ಫೆಸಿಲಿಟಿ ಸರ್ಕಾರದಿಂದ ಇದೆ ಅಷ್ಟು ಫೆಸಿಲಿಟಿ ಇದ್ದಿಲ್ಲ. ಅವಾಗ ಆ ವಿದ್ಯಾರ್ಥಿ ವಿದ್ಯಾರ್ಥಿನಿ ತಂದೆ ದಿನ ಕುಡಿತಿದ್ದ, ಅವನು ದಿನ ಅಂದ್ರೆ ದಿನ ಕುಡಿತಿದ್ದ. ಆ ಹುಡುಗರು ಸಾಲಿ ಲೇಟಾಗಿ ಬರೋದು, ಅಳ್ಕೊಂತ ಬರೋದು, ಆಮೇಲೆ ಇದನ್ನೆಲ್ಲ ಸರ್ ನೋಡಿದ್ರು. ನೋಡಿ ಅವ್ರಿಗೆ ಏನು ಅನಿಸ್ತಾ, ಏನು ಏನಾತ ಅಂತ ಅವ್ರ ಹುಡುಗರು ಕೇಳಿದ್ರು. ಇಲ್ಲ ಸರ, ನಮ್ಮಪ್ಪ ದಿನ ಕುಡಿದು ಬರ್ತಾನ್ರಿ, ನಮ್ಮನ್ನು ಬಡಿತಾನ್ರಿ, ಹೊಡಿತಾನ್ರಿ, ಓದಾಕ್ ಬಿಡೋದಿಲ್ರಿ ನಮ್ಗೆ ಅಂತ ಆ ಹುಡುಗ ವಿದ್ಯಾರ್ಥಿ ಹೇಳಿದ್ರು. ಅವಾಗ ಸರ್ ಏನು ಮಾಡಿದ್ರಂತ, ಏನು ಮಾಡ್ಬೇಡ್ರಿ, ದಿನ ನಾಳೆ ಕುಡಿತಾನಲ್ಲ, ಕುಡಿದು ಬಂದ್ಮ್ಯಾಗ ಮಕ್ಕೊಂಡ್ಮ್ಯಾಗ ಅವ್ನ್ಗೆ ಗೊತ್ತಾಗಂಗ ಕಾಲು ನಮಸ್ಕಾರ ಮಾಡ್ರಿ, ಮುಂಜಾನೆ ಎದ್ದ ಕೂಡಲೇ ಅವ್ನ ಕಾಲು ನಮಸ್ಕಾರ ಮಾಡ್ರಿ, ನೀವು ಸಾಲಿಗೆ ಬರ್ರಿ ಅಂತ ಹೇಳಿದ್ರು. ಅವಾಗ ವಿದ್ಯಾರ್ಥಿಗಳು ಸರ್ ಹೆಂಗೆ ಹೇಳಾರ, ಸರ್ ಹೆಂಗೆ ಈಗ ವಿದ್ಯಾರ್ಥಿಗಳ ಹಿಂದೆ ಹೆಂಗಿದ್ರು ಅಂದ್ರೆ, ಸರ್ ಒಂದು ಲೈನ್ ಹಾಕಿದ್ರೆ ದಾಟ್ತಿದ್ದಿಲ್ಲ. ಈಗಿನ ವಿದ್ಯಾರ್ಥಿಗಳಿದಾರ, ಶಿಕ್ಷಕರು ಏನು ಹೇಳಿದ್ರ ಆಮೇಲೆ ನೋಡೋಣ ತೋರಿ ಸರ್ ಅಂತ ಅವ್ರಿಗೆ ಉತ್ತರ ಕೊಡ್ತಿರ್ತಾರೆ, ಹಂಗಿದಾರ. ಆ ವಿದ್ಯಾರ್ಥಿನಿ ಅವ್ರು ಸರ್ ಹೇಳಿದಂಗ ಮಾಡಿದ್ರು. ಒಂದು ವಾರ ಹೊತ್ತು, 10 ದಿನ ಹೊತ್ತು, 15 ದಿನ ಹೋತು. 15 ದಿನ ಆದ್ಮೇಲೆ ಆ ಕುಡಿದು ಬಂದು ಮಲ್ಕೋತಿದ್ದಲ್ಲ, ಅವ ನೋಡಿದ ಅದನ್ನ ನೋಡಿ ಏನು ಮಾಡಿದ ಅಂತಂತಂದ್ರ, ಯಾಕೆ ಇವ್ರು ನನ್ನ ಮಕ್ಳು ಹಿಂಗೆ ಮಾಡಾಕತ್ತಾರ.